ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಪಂಚಭೂತಗಳು. ಪಂಚಭೂತಗಳು ಎಂದರೇನು? ಭೂಮಿ, ನೀರು, ಗಾಳಿ, ಬೆಂಕಿ, ಆಕಾಶ ಇವುಗಳು ಅನೇಕ ಪುರಾತನ ತತ್ವಶಾಸ್ತ್ರಗಳ ಪ್ರಕಾರ ಪ್ರಕೃತಿಯ ಸೃಷ್ಟಿ, ನಮ್ಮ ಗ್ರಹದ ಸೃಷ್ಟಿ ಹಾಗೂ ಇಡೀ ವಿಶ್ವ ಈ ಅಂಶಗಳನ್ನು ಆಧರಿಸಿವೆ. ನಾವು ಯೋಗ ತತ್ವಶಾಸ್ತ್ರದಲ್ಲಿ ಹೇಳುವುದಾದರೆ ಇವುಗಳನ್ನು ಪಂಚಮಹಾಭೂತ ಎಂದು ಕರೆಯಲಾಗುತ್ತದೆ. ಪಂಚಭೂತಗಳು ಯಾವುವು? ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ. ಮಾನವನ ದೇಹಕ್ಕೆ ಪಂಚಭೂತಗಳ ಕೊಡುಗೆ. ಹಾಗಾದರೆ ನೋಡೋಣ ಬನ್ನಿ, ಐದು ಅಂಶಗಳು ಮಾನವನ ದೇಹಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದೆ ಅಂತ. ಮೊದಲಿಗೆ ಭೂಮಿ. ಭೂಮಿ ಸ್ಥಿರತೆ ಮತ್ತು ಸಹಾಯವನ್ನು ಸೂಚಿಸುತ್ತದೆ. ನೀರು ಸಂತೋಷ ಮತ್ತು ಯೋಗಕ್ಷೇಮವನ್ನು ಸೂಚಿಸುತ್ತದೆ. ಬೆಂಕಿ ಬುದ್ಧಿವಂತಿಕೆ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಗಾಳಿ ಕರುಣೆಯನ್ನು ಸೂಚಿಸುತ್ತದೆ. ಆಕಾಶ ನಂಬಿಕೆ, ಕ್ರಿಯಾಶೀಲತೆ, ಜ್ಞಾನವನ್ನು ಸೂಚಿಸುತ್ತದೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಐದು ಅಂಶಗಳು ಮಾನವನ ದೇಹಕ್ಕೆ ಹೇಗೆ ಸಹಾಯ ಮಾಡುತ್ತವೆ ಅಂತ. ಪ್ರೀತಿಯ ವೀಕ್ಷಕರೇ, Universal Pitrike ನಿಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ಳುವುದು ಒಂದೇ, ಈ ಪಂಚಭೂತಗಳನ್ನು ಉಳಿಸಿ, ಪ್ರತಿಯೊಂದು ಜೀವಿಯನ್ನು ಉಳಿಸಿ. ಧನ್ಯವಾದಗಳೊಂದಿಗೆ ನಿಮ್ಮ Universal Pitrike.